Welcome back. ಇವತ್ತು ಜನವರಿ 26 ಗಣರಾಜ್ಯೋತ್ಸವ ದಿನ. ನಮ್ಮ ಬ್ಯಾಂಕ್ ಕಾಲೋನಿನಲ್ಲೂ ಆಚರಿಸ್ತಾರೆ. ನಾನು ಧನ್ಯ ಹೋಗ್ತಿದ್ದೀವಿ. ನಾವು ಯೋಗ ಟೀಮ್ ಕಡೆಯಿಂದ ನಾವು ಹಾಡು ಹೇಳೋದಕ್ಕೆ ಸೇರ್ಕೊಂಡಿದ್ದೀವಿ. ಖುಷಿ ಮತ್ತು ಚೆರಿ ನಮ್ಮ ಜೊತೆ ಬಂದಿದ್ದಾರೆ. ಹಿಮ್ಮು ಮತ್ತು ರೇಷು ಅಪ್ಪನ ಜೊತೆ ಬರ್ತೀವಿ ಅಂದರು. ಹಂಗಾಗಿ ನಾನು ಬಿಟ್ಬಿಟ್ಟು ಹೊರಟಿದ್ದೀನಿ. ಇಲ್ಲೆಲ್ಲ ಆಲ್ರೆಡಿ ಅರೇಂಜ್ ಆಗಿದೆ. ಇನ್ನೇನು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ.
Very good. ಏನಪ್ಪ ನಿನ್ನ ಹೆಸರು?
ಹೆಸರೇಳು? ಹಿಮಂತ್. ಹಿಮಂತ್. ಸಲ್ಯೂಟ್ ಹೊಡಿ ಹಿಮಂತ್. ಹಿಮಂತ್, ವಿಶಲ್ ಅಲ್ಲ, ವಿಶಲ್ ಅಲ್ಲ, salute.
Thank you. Participation along with uniform.
<laughs>
ಯಾರು ಹಾಕ್ಸೋದು? ಇಂಡಿಯಾದವರ, ರಷ್ಯಾದವರ, ಪಾಕಿಸ್ತಾನದವರ, ಬಾಂಗ್ಲಾದೇಶ?
ಮಾತೆ ಭಾರತಿಯ ವೈಭವ ಸುದಿನ, ಮೈದಾಳಲಿ ನೆಲದಭಿಮಾನ.
ಭಾರತಿ ಜಯ ಭಾರತಿ ಜಯ ಭಾರತಿ ಜಯ ಭಾರತಿ.
ಭಾರತಿ ಜಯ ಭಾರತಿ ಜಯ ಭಾರತಿ ಜಯ ಭಾರತಿ ಭಾರತಿ ಜಯ ಭಾರತಿ ಜಯ ಭಾರತಿ ಜಯ ಭಾರತಿ. ಎಚ್ಚರಾಗು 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 ಧೀರ. ಚಲಿಸಲಿಲ್ಲ ಧವಳಗಿರಿಯು ಅಚಲ ನಿಂತ ನಿಲುವು, ನಿಲ್ಲಲಿಲ್ಲ ಕಡಲ ಮೊರೆತ ಕ್ಷಣವೂ ಇಲ್ಲ ಬಿಡುವು. ಚಲಿಸಲಿಲ್ಲ ಧವಳಗಿರಿಯು ಅಚಲ ನಿಂತ ನಿಲುವು, ನಿಲ್ಲಲಿಲ್ಲ ಕಡಲ ಮೊರೆತ ಕ್ಷಣವೂ ಇಲ್ಲ ಬಿಡುವು. ದಣಿಯಲಿಲ್ಲ ಗಂಗೆ ತುಂಗೆ ನಿನಗೆ ಅನ್ನ ನೀಡಿ, ದಣಿಯಲಿಲ್ಲ ಗಂಗೆ ತುಂಗೆ ನಿನಗೆ ಅನ್ನ ನೀಡಿ, ನಿನ್ನ ಮನವದೇಕೆ ಬದಲು ಯಾರ ಮಂತ್ರ ಮೋಡಿ. ಎಚ್ಚರಾಗು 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 ಧೀರ. ಅನ್ಯರೆಲ್ಲ ತುಳಿವರಲ್ಲ ನಮ್ಮ ನೆಲದ ಮೇಲೆ, ದರ್ಪದ ಮನವಿರ್ಪ ಮತಾಂತರದ ವಿಕಟ ಲೀಲೆ. ಅನ್ಯರೆಲ್ಲ ತುಳಿವರಲ್ಲ ನಮ್ಮ ನೆಲದ ಮೇಲೆ, ದರ್ಪದ ಮನವಿರ್ಪ ಮತಾಂತರದ ವಿಕಟ ಲೀಲೆ. ಎಚ್ಚರಾಗಿ ಬಾರೋ ಮರೆತು ತುಚ್ಛವಾದ ಭೇದ, ಎಚ್ಚರಾಗಿ ಬಾರೋ ಮರೆತು ತುಚ್ಛವಾದ ಭೇದ, ಎಲ್ಲೆ ಮೀರಿ ಮೊಳಗಿ ಬರಲಿ ಐಕ್ಯ ಶಂಖನಾದ. ಎಚ್ಚರಾಗು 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 ಧೀರ. ಬೆಳಗು ಧರ್ಮ ಸಂಸ್ಕೃತಿಯನ್ನು ಮರೆಯಬೇಡ ಎಂದು, ಮಾನಧನನು ನೀನು ನಿನ್ನೊಳಿರುವ ರಕ್ತ ಹಿಂದು. ಬೆಳಗು ಧರ್ಮ ಸಂಸ್ಕೃತಿಯನ್ನು ಮರೆಯಬೇಡ ಎಂದು, ಮಾನಧನನು ನೀನು ನಿನ್ನೊಳಿರುವ ರಕ್ತ ಹಿಂದು. ಒರೆಸು ಬಾರ ತಾಯ ಮೊಗದ ಕಣ್ಣೀರ ಧಾರೆ, ಒರೆಸು ಬಾರ ತಾಯ ಮೊಗದ ಕಣ್ಣೀರ ಧಾರೆ, ಸಾರು ಬಳಿಗೆ ಕರೆಯುತ್ತಿಹುದು ನಾಡ ಭಾಗ್ಯ ತಾರೆ. ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತ್ತಿಹಳು ಓಗೊಡುತ್ತ ಬಾರ. ಎಲ್ಲಿ ನಿನ್ನ ಕ್ಷಾತ್ರ ತೇಜ ಮೆರೆದು ನಿಂತ ಶೌರ್ಯ, ತಾಯ ಬಂಧ ಬಿಡಿಸುವಂದು ತೋರಿದಂತ ಧೈರ್ಯ. ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತ್ತಿಹಳು ಓಗೊಡುತ್ತ ಬಾರ. ಭರತ ಮಾತೆ ಕರೆಯುತ್ತಿಹಳು ಓಗೊಡುತ್ತ ಬಾರ, ಓಗೊಡುತ್ತ ಬಾರ, ಓಗೊಡುತ್ತ ಬಾರ.
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಅದನ್ನು ಜನಗಳಿಗೆ ಹೆಚ್ಚಿನ ತಿಳುವಳಿಕೆ ಮೂಡಿಸೋದಕ್ಕೋಸ್ಕರ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಸಂವಿಧಾನ ಪ್ರಸ್ತುತಿ ಅಂತ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಅದನ್ನು ಓದುವುದರ ಮುಖಾಂತರ ಈ ಸಂವಿಧಾನದ ಜಾಗೃತಿಯನ್ನು ಮೂಡಿಸಲಾಗ್ತದೆ. ಈ 75ನೇ ವರ್ಷದ ಈ ಸಂವಿಧಾನದ ವರ್ಷದಲ್ಲಿ ನಮ್ಮ ಪ್ರಧಾನಮಂತ್ರಿಯಾದ ಮೋದಿ ಸುಬ್ರಹ್ಮಣ್ಯ ಅವರು ಹೇಳ್ತಾರೆ, ಮನೆಯಲ್ಲಿ ಗಂಡ ಹೆಂಡತಿ ಮುಖ ಮುಖ ನೋಡೋದು ಬದಲು ಆಫೀಸ್ಗಳಿಗೆ ಬಂದು 90 ಗಂಟೆ ಕೆಲಸ ಮಾಡಿ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಇವೆಲ್ಲ ಸಂವಿಧಾನದಲ್ಲಿ ಒಂದು ರಕ್ಷಣೆ ಇದೆ. ಏನು ರಕ್ಷಣೆ ಅಂತಂದರೆ, ಸಂವಿಧಾನದಲ್ಲಿ ಒಬ್ಬ ಉದ್ಯೋಗಿ ಆದವನು 8 ಗಂಟೆ ಮಾತ್ರ ಕೆಲಸ ಮಾಡಬೇಕು ಅಂತ ಒಂದು ರಕ್ಷಣೆ ಇದೆ ಸಂವಿಧಾನದಲ್ಲಿ. ಇಲ್ಲ ಅಂದಿದ್ರೆ ನಾರಾಯಣ ಮೂರ್ತಿ ಅವರು ಹೇಳ್ದಂಗೆ, ಇದು ಸುಬ್ರಹ್ಮಣ್ಯ ಅವ್ರು ಹೇಳ್ದಂಗೆ ನೀವು 70 ಗಂಟೆ 90 ಗಂಟೆ ಯಾಕೆ ಮನೆಯಲ್ಲೇ ಹೋಗದಂಗೆ ಕೆಲಸ ಮಾಡಿಸ್ತಾ ಇದ್ರು. ಅದು ನಮ್ಮ ಉದ್ಯೋಗಿಗಳಿಗೆ ಸಂವಿಧಾನ ಕೊಟ್ಟಿರುವಂಥ ಒಂದು ರಕ್ಷಣೆ. ನಾನು ಮೊದಲಾಗಿ ಹೇಳ್ದಂಗೆ ಈಗ ಶಾಲೆಗಳಲ್ಲಿ ಈಗ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪ್ರಸ್ತುತಿಯನ್ನು ಓದುವಂಥ ಅವಕಾಶವನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಈ ಸಂವಿಧಾನದ ಬಗ್ಗೆ ಒಂದು ಲೇಖನ ಬರೆದಿದ್ದಾರೆ. ಅದನ್ನು ನಾನು ಮುಂದೆ ತುಂಬ ಚೆನ್ನಾಗಿ ಬರೆದಿದ್ದಾರೆ, ಅದನ್ನು ಪ್ರಸ್ತುತಪಡಿಸ್ತೀನಿ.
ಹೀಗೆ ನಾವು ಗಣರಾಜ್ಯೋತ್ಸವನ ತುಂಬ ನೀಟಾಗಿ ಕನ್ನಡದ ಹಾಡುಗಳನ್ನ ಮತ್ತು ದೇಶಭಕ್ತಿ ಗೀತೆಗಳನ್ನ ಹೇಳೋದ್ರ ಮೂಲಕ, ಮತ್ತು ಬಂದಿರೋ ಮಕ್ಕಳು ಕೂಡ ಶ್ಲೋಕ ಅದು ಇದು ಅಂತ ಹೇಳ್ಬೋದಾಗಿತ್ತು. ಯಾವ ಮಕ್ಳಿಗೆ ಇಂಟ್ರೆಸ್ಟ್ ಇತ್ತು ಅವರೆಲ್ಲ ಇದು ಮಾಡಿದ್ರು. ನಾನು ನನ್ನ ಮಗನಿಗೆ ಸುಭಾಷ್ ಚಂದ್ರ ಬೋಸ್ ಡ್ರೆಸ್ ಹಾಕ್ಸಿದ್ದೆ ರೇಷಿಮುಗೆ, ಅವನು ಚೆನ್ನಾಗಿ ಕಾಣಿಸ್ತಿದ್ದ. ಇಷ್ಟು ಗಣರಾಜ್ಯೋತ್ಸವದ ವ್ಲಾಗ್ ಆಯಿತು. ಹಾಗೆ ಇವಾಗ ತಿಂಡಿಗೆ ದೋಸೆ ಮಾಡಿಸಿದ್ದಾರೆ. ದೋಸೆನ ತಿನ್ಕೊಂಡು ಮನೆ ಕಡೆಗೆ ನಾವು ಹೊರಡ್ತೀವಿ. Thank you for watching. ಹೀಗೆ ಎಲ್ಲರೂ ಎಲ್ಲ ಪ್ರೋಗ್ರಾಮ್ಗಳಲ್ಲೂ ಭಾಗವಹಿಸ್ತೀವಿ ಅಂತ ಹೇಳ್ತಾ ನಾನು, ನಮ್ಮತ್ತೆ, ಮಾವ, ನಮ್ಮ ಹಸ್ಬೆಂಡ್ ಎಲ್ಲ ಹೊರಟು. ಧನ್ಯ ಮುಂದೆನೇ ಹೊರಟಿದ್ಲು. ಸೊ ನಾವೆಲ್ಲ ಇವಾಗ ಊರೇ ಮನೆ ಕಡೆ ಹೊರಟು. Thank you for watching. Next ವಿಡಿಯೋದಲ್ಲಿ ಸಿಗೋಣ.